Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಇವತ್ತು ಬೆಳಿಗ್ಗೆಯಿಂದ ಸಂಜೆ ರುಟೀನ್ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗಷ್ಟೇ ಎಲ್ಲ ಕೆಲಸನ ಮುಗಿಸ್ಕೊಂಡು ಕಸ ಎಲ್ಲ ಗುಡಿಸಿ ಇವಾಗ ಆರಾಮ್ಸೆ ಕುತ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋನ ನಾನು ಎಲ್ಲ ಕೆಲಸ ಮುಗಿಸಿನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಬನ್ನಿ, ಇವತ್ತಿನ ಪೂರ್ತಿ ದಿವಸದ ಬ್ಲಾಗ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾಳೆ ದೋಸೆ ಮಾಡ್ಕೊಳ್ಳೋದಕ್ಕೆ ನಾನು ಇವಾಗ ನೈಟೇ ನೆನೆಸ್ಬಿಡ್ತಾ ಇದ್ದೀನಿ. ಚೆನ್ನಾಗಿ ನಾಳೆ ಇಡೀ ದಿವಸ ನೆನೆಯುತ್ತೆ. ಇಲ್ಲಿ ನಾನು ಒಂದು ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ, ಸೊಸೈಟಿ ಅಕ್ಕಿ ನೋಡ್ಬೋದು. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಅವಲಕ್ಕಿ, ಒಂದೆರಡು ಟೇಬಲ್ ಸ್ಪೂನ್ ತೊಗರಿಬೇಳೆ, ಹೆಸರು ಕಾಳು ನಾಟಿದು, ಇದು ಹೆಸರು ಕಾಳು ಇವೆಲ್ಲ ಹಾಕಿ ಮಾಡಿದ್ರೆ ಮಸಾಲೆ ದೋಸೆ ಥರ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹೆಸರು ಕಾಳು, ಸ್ವಲ್ಪ ಹೆಸರು ಬೇಳೆ, ಮೆಂತೆ ಒಂದು ಇಷ್ಟು ಹಾಕಿದ್ದೀನಿ, ಮೆಂತೆ ಒಂದು ಐವತ್ತು ಗ್ರಾಮ್ ಅಷ್ಟು, ಕಡಲೆಕಾಳು, ಕಡಲೆಬೇಳೆ, ಹಾಗೆ ಉದ್ದಿನ ಗೋಲ ಇಷ್ಟೇ. ಆ ಉದ್ದಿನ ಗೋಲನೂ ಅಷ್ಟೇ ಒಂದು ಹಿಡಿ ಆಗೋಷ್ಟು ಹಾಕಿದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೆನೆಸ್ಬೇಕು. ಇವಾಗ ನೀಟಾಗಿ ವಾಶ್ ಮಾಡಿ ನೆನೆಸಿ ಇಡ್ತೀನಿ ಇದ್ದೀನಿ. ಇದನ್ನು ನಾಳೆ ಇಡೀ ದಿವಸ ನೆನೀಲಿ. ಹಾಗೆ ನಾಳೆ ನಾನು ದೋಸೆ ಇದನ್ನು ರುಬ್ಬಿಸ್ಬಿಟ್ಟು ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಅಂದರೆ ಒಂದು ಏಳೆಂಟು ಅವರ್ ನೆನೆಯುತ್ತೆ. ಆಮೇಲೆ ರುಬ್ಬಿಸ್ಬಿಟ್ಟು ನಾಳೆ ದೋಸೆ ಯಾವ ಥರ ಆಗುತ್ತೆ ಅಂಥೇಳಿ ತೋರಿಸ್ತೀನಿ. ಇನ್ನು ದೋಸೆಗೆಲ್ಲ ನೆನೆಸಿ ಇವಾಗ ಅಂಗಡಿಗೆ ಹೊರಡ್ತಾ ಇದ್ದೀವಿ. ಮತ್ತು ಸಾಯಂಕಾಲ ಬಂದು ನಾನು ದೋಸೆ ಹಿಟ್ಟನ್ನ ರುಬ್ಬಿಸಿ ಮತ್ತು ದೋಸೆ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ. ಇವತ್ತಿನ ಒಂದು ಸಿಂಪಲ್ ಡೇ ರುಟೀನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ಬೋದು, ಆಚೆ ಎಲ್ಲ ಗಿಡಗಳೆಲ್ಲ ಈ ಥರ ಹಾಕಿದ್ದಾರೆ ಅಣ್ಣವ್ರ ಮನೆ ಹತ್ರ ಆಚೆ. ಸೊ ಇನ್ನು ನಮ್ಮ ಮನೆ ಹತ್ರ ಹೋಗೇ ಇಲ್ಲ, ಸೊ ಹೋಗಬೇಕು. ಸೊ ನಾಳೆ ಹೋದಾಗ ನೆಕ್ಸ್ಟ್ ವೀಡಿಯೋಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಅಂಗಡಿಗೆ ಹೋಗಿ ಬಂದು ಅಂಗಡಿಯಲ್ಲಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಮತ್ತು ಮನೆಗೆ ಬಂದು ದೋಸೆ ಹಿಟ್ಟೆಲ್ಲ ರುಬ್ಬಿಸ್ಕೊಂಬಂದಿದ್ವಿ. ಸೊ ನಾನು ಎರಡು ಭಾಗ ಮಾಡಿ ಎತ್ತಿಕ್ತಾ ಇದ್ದೀನಿ. ಇವಾಗ ಎರಡು ಭಾಗ ಮಾಡಿ ಇಟ್ಬಿಟ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಯೂಸ್ ಮಾಡಿಕೊಂಡು ಮಿನ್ ಮಿಕ್ಕಿದ ಫರ್ಮೆಂಟ್ ಆದಮೇಲೆ ನಾವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಆಗುತ್ತೆ. ನೋಡಿ, ಇದಕ್ಕೆ ನಾನು ಚೆನ್ನಾಗಿ ಕಲಸಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗಂಟೆಲ್ಲ ಬಿಡಿಸಿ ನೀಟಾಗಿ ಎರಡು ಪಾತ್ರೆಯಲ್ಲಿ ಸಪ್ರೇಟ್ ಸಪ್ರೇಟ್ ಮಾಡಿ ಎತ್ತಿಕ್ಕಿದ್ದೀನಿ. ಸೊ ಅದು ಬೆಳಿಗ್ಗೆ ಅಷ್ಟರಲ್ಲಿ ಫರ್ಮೆಂಟ್ ಆಗಿರುತ್ತೆ. ಇನ್ನು ಮತ್ತು ಇದು ನೆಕ್ಸ್ಟ್ ಡೇ ಬ್ಲಾಗ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಅಂಗಡಿಗೆ ಹೋಗೋಕೆ ಮುಂಚೆ ಸ್ವಲ್ಪ ಟೀ ಕುಡಿದ್ರೇ ನನಗೆ ಬೆಳಿಗ್ಗೆ ಎದ್ದು ಕೂಡಲೇ ಹಾಲು ಖಾಲಿಯಾಗಿತ್ತು, ಹಾಲು ತಂದಿರಲಿಲ್ಲ. ಹಾಗಾಗಿ ನಾನಿವತ್ತು ಲೆಮನ್ ಟೀ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಅಂದರೆ ಒಂದು ಗ್ಲಾಸ್ ನೀರಿಗೆ ಟೀ ಪುಡಿ ಮತ್ತು ಸಕ್ಕರೆ, ಸ್ವಲ್ಪ ಶುಂಠಿ ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ನಾನೊಂದು ಗ್ಲಾಸ್ಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಲಿಂಬೆಹಣ್ಣು ಜ್ಯೂಸನ್ನ ಹಿಂಡ್ಕೊಂಡು ಈ ಟೀ ಸೊ ಬ್ಲ್ಯಾಕ್ ಟೀ ಸೋಸ್ಕೊಂಡ್ರೆ ಆಯಿತು. ಲೆಮನ್ ಟೀ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾವಾಗನ ಈ ಥರ ಕುಡಿಬೇಕು ಅಂದಾಗ ಹಾಲು ಇಲ್ಲದೆ ಇರೋವಾಗ ಕುಡಿದು ನೋಡಿ, ಸಖತ್ತಾಗಿರುತ್ತೆ ಲೆಮನ್ ಟೀ. ಇನ್ನು ಬೆಳಿಗ್ಗೆ ನಾನು ಇದು ನೆಕ್ಸ್ಟ್ ಡೇ ನಾನು ವೀಡಿಯೋನ ಮಾಡ್ಕೊಳ್ತಾ ಇರೋದು. ಬೆಳಿಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ದೋಸೆ ಹಿಟ್ಟೆಲ್ಲ ಫರ್ಮೆಂಟ್ ಆಗಿದೆ, ನೋಡ್ಬೋದು ನೀವು. ಇದಕ್ಕೆ ನೀವು ದೋ ಇಡ್ಲಿ, ದೋಸೆ, ಪಡ್ಡು ಸೊ ಏನು ಬೇಕಾದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಮತ್ತು ನಮಗೆ ಹೋಟ್ಲಲ್ಲಿ ಇಷ್ಟೆಲ್ಲ ವೆರೈಟಿ ಹಾಕಿ ನಮಗೆ ದೋಸೆ ಹಿಟ್ಟನ್ನ ರುಬ್ಬಿಸಿ ಇಷ್ಟು ಒಳ್ಳೆ ರೀತಿಯಲ್ಲಿ ಕೊಡೋದಿಲ್ಲ.
ಅರವತ್ತು ಎಪ್ಪತ್ತು ರೂಪಾಯಿ ಒಂದು ದೋಸೆ ಇವಾಗ ರೇಟ್ ಆಗಿರೋದು. ಸೊ ಮನೆಯಲ್ಲಿ ಒಂದಿಷ್ಟೇ ಇಷ್ಟು ಸೊಸೈಟಿ ಅಕ್ಕಿ ನೆನೆಸ್ಕೊಂಡು ಬೇರೆ ಬೇರೆ ಕಾಳುಗಳನ್ನ ಹಾಕ್ಕೊಂಡು ಪ್ರೋಟೀನಾಗಿ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗೋ ರೀತಿ ದೋಸೆ ಮಾಡಿಕೊಟ್ರೆ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು ದೋಸೆ. ಇವತ್ತು ನೈಟ್ ಊಟಕ್ಕೆ ನಾನು ದೋಸೆನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ದೋಸೆ ಹಿಟ್ಟಿಗೆ ನಾನು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಸೋಡಾ ಪುಡಿ ಮತ್ತು ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕಿ, ಅಂದರೆ ಒಂದು ಪಾತ್ರೆಯಲ್ಲಿ ಇರೋದನ್ನು ಫರ್ಮೆಂಟ್ ಆದಮೇಲೆ ನಾನು ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೀನಿ. ಇನ್ನೊಂದು ಮಾತ್ರ ಇವಾಗ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೀಟ್ ಮಾಡ್ಕೋಬೇಕಂದ್ರೆ ಚೆನ್ನಾಗಿ ಸೋಡಾ ಪುಡಿನೂ ಮತ್ತು ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಬಿಟ್ಟು ಸೊ ತವಾನ ಇಟ್ಟು ಒಂದು ಸ್ವಲ್ಪ ಈರುಳ್ಳಿಯಿಂದ ಎಣ್ಣೆ ತೊಗೊಂಡು ಸವರ್ಕೊಂಡ್ಬಿಟ್ರೆ ದೋಸೆಗಳು ತುಂಬಾ ಚೆನ್ನಾಗಿ ಎದ್ದೇಳುತ್ತೆ. ಸೊ ತವ ಕಚ್ಕೊಳ್ಳೋದಾಗಲಿ ಮತ್ತು ಕಿತ್ತೋಗೋದು ಆ ಥರ ಬರೋದಿಲ್ಲ. ತುಂಬಾ ಕ್ರಿಸ್ಪಿಯಾಗಾದರೂ ಮಾಡ್ಕೋಬೋದು, ಸಾಫ್ಟಾಗಿ ಆದರೂ ಮಾಡ್ಕೋಬೋದು, ಇಲ್ಲ ಸಟ್ ದೋಸೆ ಆದರೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಾಗುತ್ತೆ. ಯಾವ ರೀತಿ ದೋಸೆ ಮಾಡಿಕೊಂಡ್ರು ಕೂಡ ಅಷ್ಟು ಟೇಸ್ಟಿ ಇರುತ್ತೆ ಇದು ದೋಸೆ. ಸೊ ನಾನು ನೋಡಿ ಈ ರೀತಿಯಾಗಿ ದೊಡ್ಡ ದೊಡ್ಡದಾಗಿರೋಂಥ ದೋಸೆನ ಹಾಕಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಕ್ರಿಸ್ಪಿ ಆಗೋವರೆಗೂ ಬಿಟ್ಟು ತೆಗೆದ್ರೆ ತುಂಬಾ ರುಚಿಯಾಗಿರುವಂಥ ದೋಸೆ ರೆಡಿಯಾಗೋಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಥರ ದೋಸೆ ಮಾಡಿಕೊಟ್ಬಿಟ್ರೆ. ನನ್ನ ಮಗನಿಗೆ ದೋಸೆ ಚಟ್ನಿ ಇದ್ದರೆ ಸಾಕು, ಮತ್ತು ಅಣ್ಣನ ಮಗನಿಗೂ ಅಷ್ಟೇ ದೋಸೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರಲ್ವ, ಹಾಗಾಗಿ ನಾನು ಆದಷ್ಟು ವಾರಕ್ಕೆ ಒಂದು ಸರಿ ಆದರೂ ಇನ್ನು ಸೊಸೈಟಿ ಅಕ್ಕಿ ಬರ್ದ ಬರುತ್ತಲ್ವ, ಮಂತ್ಲಿ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ದೋಸೆಗಳನ್ನ ಸೊಸೈಟಿ ಅಕ್ಕಿನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ನಾನು ದೋಸೆನ ಮಾಡಿದ್ದೀನಿ. ಮತ್ತು ಚಿಕನ್ ಗ್ರೇವಿ ಮಾಡಿದ್ವಿ ಇವತ್ತು. ಇನ್ನಿವತ್ತು ದೋಸೆಗೆ ಅಂಥೇಳಿ ನಾನು ಚಿಕನ್ ಗೊಜ್ಜನ್ನ ಮಾಡಿದ್ವಿ. ಇದರ ರೆಸಿಪಿ ಏನು ಶೇರ್ ಮಾಡಿಲ್ಲ, ಸುಮಾರು ವಿಡಿಯೋಗಳಲ್ಲಿ ತೋರಿಸ್ತಾ ಇರ್ತೀನಿ. ಮತ್ತೆ ಮತ್ತೆ ಒಂದೇ ರೆಸಿಪಿನ ತೋರಿಸೋದು ಬೇಡ ಅಂಥೇಳಿ ಫಸ್ಟೇ ನಾವು ಚಿಕನ್ ಅಂದರೆ ದೋಸೆಗೆ ಸರಿ ಹೋಗೋ ಥರ ಗೊಜ್ಜನ್ನ ಮಾಡಿಕೊಂಡು ಮಸಾಲೆ ಎಲ್ಲ ಹಾಕಿ ಗೊಜ್ಜು ಮಾಡಿ ದೋಸೆನ ಮಾಡ್ಕೊಂಡಿದ್ದು. ಇನ್ನು ನಾನು ಅಡುಗೆ ಮಾಡ್ತಾಯಿದ್ದೀನಿ. ಈ ಕಡೆ ಮಕ್ಕಳು ಪೌಡ್ರೆಲ್ಲ ಮುಖಕ್ಕೆಲ್ಲ ಬಡ್ಕೊಳ್ಳೋದು, ಮುಖ ತೊಳ್ಕೊಳ್ಳೋದು, ಸೊ ಇದೇ ರೀತಿ ಆಟ ಆಡ್ಕೊತಾ ಇದ್ರು. ಇನ್ನು ಅವ್ರದ್ದು ಹೋಮ್ವರ್ಕ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಅಷ್ಟರಲ್ಲಿ ಅಡುಗೆ ಕೂಡ ಆಗಿರತ್ತೆ. ಇನ್ನು ನಾನು ಬಿಸಿ ಬಿಸಿಯಾಗಿರೋಂಥ ದೋಸೆ ಮತ್ತು ಚಿಕನ್ ಗ್ರೇವಿ ಇವತ್ತೆಲ್ಲರಿಗೋಸ್ಕರನೂ ಮಾಡಿದ್ದೀನಿ. ಸೊ ಇವತ್ತಿನ ನಮ್ಮನೆ ಡೈಲಿ ಸಿಂಪಲ್ ಡೇ ರುಟೀನ ಇವತ್ತಿನ ಬಗಲ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೇಗೆ ಅನಿಸುತ್ತೆ ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಮಕ್ಕಳಿಗೆ ಪ್ರೋಟೀನಾಗಿ ಅಂದರೆ ಕಾಳುಗಳು ಕೊಟ್ಟರೆ ಹಂಗೆ ತಿನ್ನಲ್ಲ. ಸೊ ಈ ರೀತಿ ದೋಸೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.